ಕೋಲಾರದಿಂದ ಆಂಧ್ರಕ್ಕೆ ಹೋಗುವಾಗ ಅರೆಸ್ಟ್ ಅಂತೆ ನೋಡಿ. ಕೋಲಾರದಿಂದ ಆಂಧ್ರಕ್ಕೆ ಹೋಗುವಾಗ ಅರೆಸ್ಟ್, ಮೊಬೈಲ್ ಫೋನ್ ಲೊಕೇಶನ್ ಅನ್ನು ಆಧರಿಸಿ ಮೊಬೈಲ್ ಫೋನ್ ಲೊಕೇಶನ್ ಅನ್ನು ಆಧರಿಸಿ ಅರೆಸ್ಟ್ ಮಾಡಿದ್ದಾರೆ. ಕಳೆದ ರಾತ್ರಿ ಪೊಲೀಸರ ಕಣ್ತಪ್ಪಿಸಿ ಎಸ್ಕೇಪ್ ಆಗಿದ್ರು ಶಾಸಕ ಮುನಿರತ್ನ ಅವರು. ಅಧಿಕೃತವಾಗಿರುವಂತಹ ನಂಬರ್ ಅನ್ನ ಅವರು ಸ್ವಿಚ್ ಆಫ್ ಮಾಡಿ ಇಟ್ಕೊಂಡ್ರು ಸಹ ಅವರು ಬೇರೆ ನಂಬರ್ ಅನ್ನ ಯೂಸ್ ಮಾಡ್ದೇನೆ ಇರ್ತಾರ? ಅವರಲ್ದೇ ಇದ್ರು ಸಹ ಅವ್ರ ಜೊತೆಗಿರ್ತಕ್ಕಂಥವ್ರ ನಂಬರ್ ಅನ್ನ ಅವ್ರು ಯೂಸ್ ಮಾಡ್ದೇನೆ ಇರ್ತಾರ? ಅವ್ರೇನ್ ಸಾಮಾನ್ಯ ವ್ಯಕ್ತಿನ ಯಾವುದೋ ಒಂದು B M T I mean K S R T C ಬಸ್ಸಲ್ಲೋ ಯಾವುದೋ ಪ್ರೈವೇಟ್ ಬಸ್ಸಲ್ಲೋ ಆಂಧ್ರ ಬಸ್ಸಲ್ಲೋ ಬಸ್ ಹತ್ಕೊಂಡು ಹೋಗೋದಿಕ್ಕೆ ಎಮ್ ಎಲ್ ಎ ಸ್ವಾಮಿ. ಸೊ ಹಾಗಾಗಿ ಆಬ್ವಿಯಸ್ಲಿ ಅವರು ಹೋಗ್ಬೇಕು ಅಂದ್ರೆ ಅವ್ರ ಜೊತೆಗೆ ಒಂದಷ್ಟು ಜನರು ಇರಬೇಕು ಮತ್ತು ಅವರು ಬೇರೆ ಬೇರೆಯವ್ರ ಜೊತೆಗೆ ಸಂಪರ್ಕದಲ್ಲಿ ಇದ್ದಿರ್ಬೇಕು ಮತ್ತು ಅವ್ರು ಹೋಗು ಹೋಗಿ ತಲುಪಿ ಅಲ್ಲಿ ಸ್ಟೇ ಆಗ್ಲಿಕ್ಕೆ ಬೇಕಾಗಿರುವಂತ ವ್ಯವಸ್ಥೆಗಳನ್ನ ಖಂಡಿತವಾಗ್ಲೂ ಅವ್ರು ಮಾಡ್ಕೊಂಡಿರ್ತಾರೆ. ಸೊ ಆ ಜಾಡನ್ನ ಹಿಡಿದು ಹೊರಟಂತ ಪೊಲೀಸರಿಗೆ ಈಗ ಮುನಿರತ್ನ ಅವರು ಬಂಗಾರಪೇಟೆಯಲ್ಲಿ ಇರೋದು ಗೊತ್ತಾಗುತ್ತೆ. ಮೊಬೈಲ್ ಫೋನ್ ಲೊಕೇಶನ್ ಅನ್ನು ಆಧರಿಸಿ ಈಗ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಸೊ ನಿನ್ನೆ ರಾತ್ರಿ ಪೊಲೀಸರ ಕಣ್ತಪ್ಪಿಸಿ ಎಸ್ಕೇಪ್ ಆಗಿದ್ರು ಶಾಸಕ ಮುನಿರತ್ನ. ಜಾತಿ ನಿಂದನೆ, ಜೀವ ಬೆದರಿಕೆ ಆರೋಪದ ಹಿನ್ನೆಲೆಯಲ್ಲಿ ಅವರ ವಿರುದ್ಧ ಕೇಸ್ ದಾಖಲಾಗಿತ್ತು. ಓಕೆ, ಎಕ್ಸಾಕ್ಟ್ಲಿ ನಂಗ್ಲಿ ಅನ್ನೋದು ಗೊತ್ತಾಗ್ತಾ ಇದೆ. ನಂಗ್ಲಿ it's nothing but ನಮಗೆ ಬಾರ್ಡರ್, ಅದು ಎಕ್ಸಾಕ್ಟ್ಲಿ ಬಾರ್ಡರ್ ಬರುತ್ತೆ ಆಂಧ್ರ ಪ್ರದೇಶಕ್ಕೂ ಚಿತ್ತೂರ್ಗೂ ಮತ್ತು ನಮ್ಮ ಕರ್ನಾಟಕ ಕೋಲಾರ್ಗೂ ಎಕ್ಸಾಕ್ಟ್ಲಿ ಲಾಸ್ಟ್ ಸಿಟಿ ತರ ಇರುವಂತ ಒಂದು ಪ್ರದೇಶ ಅದು. ಸೊ ಆಂಧ್ರದ ಚಿತ್ತೂರಿಗೆ ತೆರಳುತ್ತಾ ಇದ್ದಂತಂದ್ರೆ ನಂಗ್ಲಿ ಚೆಕ್ ಪೋಸ್ಟ್ ಇದೆ, ಬಹುಶಃ ಅಲ್ಲೇ ಅರೆಸ್ಟ್ ಮಾಡಿದ್ದಾರೆ ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ನಂಗ್ಲಿ ಚೆಕ್ ಪೋಸ್ಟ್ ಅಲ್ಲಿ ಬಹುಶಃ ಮುನಿರತ್ನ ಅವರನ್ನ ಅರೆಸ್ಟ್ ಮಾಡಿರಬಹುದು ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರೆ ಈಗ ಮುನಿರತ್ನ ಅವರನ್ನ ಬೆಂಗಳೂರಿಗೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಮುಂದಿನ ಪ್ರಕ್ರಿಯೆಗಳೇನೇನಿದಾವೋ ಆ ಎಲ್ಲ ಪ್ರಕ್ರಿಯೆಗಳನ್ನ ಮಾಡ್ತಾರೆ, ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡುವಂಥದ್ದು ಅದೆಲ್ಲ. ಕೋಲಾರದ ನಂಗ್ಲಿಯಲ್ಲಿ ಮುನಿರತ್ನ ಅವರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ ಅನ್ನುವಂಥದ್ದು ವಿಚಾರ ಗೊತ್ತಾಗ್ತಿದೆ. ನಂಗ್ಲಿ ಅಂದ್ರೆ ಆಲ್ಮೋಸ್ಟ್ ಅದು ಮುಳಬಾಗ್ಲು ವ್ಯಾಪ್ತಿಗೆ ಬರುತ್ತೆ ಅಂತ ಅನ್ನಿಸ್ತಾ ಇದೆ. ಸೊ ನೋಡ್ಬೇಕಾಗುತ್ತೆ ಏನಾಗಬಹುದು ಅಂತ. ಸೊ ಈಗ ಮುನಿರತ್ನ ಅವರನ್ನ ಅಂತಿಮವಾಗಿ ಎಲ್ಲೇ ಇದ್ರೂ ಸಹ ಎಲ್ಲೇ ಇದ್ರೂ ನಮ್ಮ ಪೊಲೀಸರು ಬಿಡೋದಿಲ್ಲ ಅನ್ನೋದು ಅದು ಈ ಹಿಂದಿನ ಪ್ರಕರಣಗಳನ್ನ ನಾವು ಗಮನಿಸಿದಂತ ಸಂದರ್ಭದಲ್ಲಿ ಅದು ಸಾಬೀತಾಗಿದೆ. ಸೊ ಮತ್ತೊಮ್ಮೆ ಈಗ ಮುನಿರತ್ನ ಅವರ ವಿಚಾರದಲ್ಲೂ ಸಹ ಸಾಬೀತಾಗಿದೆ.